ಇದೊಂದು ಎಲೆ ಇದ್ದರೆ ಸಾಕು, ನಿಮ್ಮ pigmentation, hyper pigmentation, spot pigmentation, dark spots, pimples ಎಲ್ಲನೂ ಮಾಯ. ಎಲ್ಲದಕ್ಕಿಂತ ಮುಖ್ಯ ಹೈಪರ್ ಪಿಗ್ಮೆಂಟೇಷನ್, ಪಿಗ್ಮೆಂಟೇಷನ್ನ ತೆಗೆಯುತ್ತೆ. ಯಾವುದು ಈ ಎಲೆ ಅಂತ ಯೋಚನೆ ಮಾಡ್ತಿದ್ದೀರಾ?
ಇವತ್ತಿನ ವಿಡಿಯೋಲಿ ನಾನೊಂದು ವಸ್ತುನ ಯೂಸ್ ಮಾಡ್ತಾ ಇದ್ದೀನಿ. ಅಂದರೆ ಫಸ್ಟು ಆ ವಸ್ತುವಿನ ಹೆಸರು ಹೇಳೋಕ್ಕೆ ಮುಂಚೆ ಅದರಲ್ಲಿ ಏನೇನು ಬೆನಿಫಿಟ್ಸ್ ಅಂತ ಹೇಳ್ತೀನಿ. Pigmentation, hyper pigmentation, skin brightening, skin lightening, dark patches, white patches ಬಗ್ಗೆ ಎಲ್ಲ dark patches, fight skin infection, pimples, pus, anti oxidant, skin protection, ಮತ್ತು ಅದನ್ನು ಫೇಸ್ ಪ್ಯಾಕಾಗೂ ಯೂಸ್ ಮಾಡ್ಬೋದು. ಈವನ್ ಸ್ಕಿನ್ ಟೋನ್ ಬರುತ್ತೆ ನಿಮ್ಮ ಫೇಸಲ್ಲಿ. ಅನ್ಈವನ್ ಸ್ಕಿನ್ ಟೋನ್, ಇವಾಗ ಮುಖ ಒಂದು ಕಲರು ಕತ್ತೊಂದು ಕಲರ್ ಇರುತ್ತೆ, ಅದು ಸ್ಕಿನ್ನ ಸ್ಮೂತನ್ ಮಾಡುತ್ತೆ. ಆಮೇಲೆ ಪ್ರಿಮೇಚರ್ ಏಜಿಂಗ್ ಅಂದರೆ ವ್ರಿಂಕಲ್ಸ್ನ ತಡೆಯುತ್ತೆ. ಅದು ಎಲ್ಲದಕ್ಕಿಂತ ಮುಖ್ಯ ಮೂರು ಪ್ರಾಪರ್ಟಿ ಇದೆ ಅದಕ್ಕೆ, ಅದು ಹೆಸರುವಾಸಿನೇ ಈ ಮೂರು property: anti oxidant, anti inflammatory, anti bacterial. ಇದು ಮೂರು. ಯಾವ್ದು ಏಮ ಇಷ್ಟೊಂದು ಹೇಳ್ತಿದೆಯಲ್ಲ, ಯಾವುದದು ಒಂದೇ ಒಂದು ವಸ್ತುಲಿರೋದು ಅಂದರೆ ಇನ್ನೂ ಅರ್ಥ ಆಗಲಿಲ್ವಾ? ನಮ್ಮ ಮನೇಲಿ, ನಿಮ್ಮ ಮನೇಲಿ, ಪ್ರತಿಯೊಬ್ಬರ ಮನೇಲೂ ನಾವು ಹುಟ್ಟಿದಾಗಿಂದ ನೋಡ್ಕೊಂಡು ಬಂದಿರೋ ಗಿಡ ಎಟ್ಟಾಗೇನು ನಥಿಂಗ್ ಬಟ್ ಅದನ್ನು ನಾವು ಪೂಜೆನೂ ಮಾಡ್ತೀವಿ, ತುಳಸಿ ಅಲ್ವಾ? ತುಳಸಿ ರಾಮ ತುಳಸಿ ಆದರೂ ಆಗಿರ್ಬೋದು, ಇವಾಗ ಕೃಷ್ಣನ ತುಳಸಿ ಅಂತ ಅಂದರೆ ಒಂದು ಸ್ವಲ್ಪ ಕಲರ್ ಡಿಫ್ರೆನ್ಸ್ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಯಾವುದಾದ್ರೂ ತೊಗೊಳ್ಳಿ, ನಾನು ರಾಮ ತುಳಸಿಗಿನ್ನ ಕೃಷ್ಣ ತುಳಸಿನ ತೊಗೊಳ್ಳಿ ಅಂತ ಹೇಳ್ತೀನಿ, ಓಕೆನಾ? So welcome to Hema Nagaraj Vlogs. ನಾನು ಹೇಮಾ. ಇಷ್ಟು ಪ್ರಾಪರ್ಟೀಸ್ ಇದೆ ಅದರಲ್ಲಿ, ಆಯಿತಾ? ಒಂದು ಟ್ರೈ ಕೊಟ್ಟು ನೋಡಿ. ಪಿಗ್ಮೆಂಟೇಷನ್ ಯಾರ್ಯಾರಿಗೆ ವಾಸಿ ಆಗ್ತಿಲ್ಲ ಅಂತ ಹೇಳ್ತಿದ್ದೀರಲ್ಲ, ಪಿಂಪಲ್ಸ್ ಬರ್ತಿದೆ ಅಂತ ಹೇಳ್ತಿದ್ದೀರಲ್ಲ, ಅಂಥವರು ಒಂದು ಸಲ ಟ್ರೈ ಮಾಡಿ, ಫೈನ್. ಇನ್ನೊಂದು, ಕೆಲವರು ಫೀಡಿಂಗ್ ಮದರ್ಸು ಕೇಳ್ತಿದ್ದಾರೆ ಪಿಗ್ಮೆಂಟೇಷನ್ಗೆ. ದಯವಿಟ್ಟು ಮಗುಗೊಂದು ವರ್ಷ ಆಗೋವರೆಗೂ, ಮಿನಿಮಮ್ ಅಟ್ಲೀಸ್ಟ್ ಒಂಬತ್ತು ತಿಂಗಳಾಗೋವರೆಗೂ ನೀವು ಏನೂ ರೆಮಿಡಿ ಮುಖಕ್ಕೆ ಮಾಡ್ಕೊಬೇಡಿ, ಓಕೆನಾ? ಅಡ್ವರ್ಸ್ ಎಫೆಕ್ಟ್ ಆಗೋದ್ರೆ ತುಂಬ ಕಷ್ಟ, ಯೂಶ್ವಲಿ ಆಗಲ್ಲ, ಬಟ್ ಮಾಡ್ಕೋಬೇಡಿ ಆನ್ ಸೇಫರ್ ಸೈಡ್. ಒಂಬತ್ತು ತಿಂಗಳಾಗಲಿ, ಆಮೇಲೆ ನೀವು ಬೇಕಾದ್ರೆ ಸ್ಟಾರ್ಟ್ ಮಾಡ್ಬೋದು. ಸೊ ಇವತ್ತಿನ ವೀಡಿಯೋ ಚಾಲೆಂಜ್ ಮಾಡಿ ಹೇಳ್ತೀನಿ, ಯಾರ್ಯಾರಿಗೆ ನಲಪಮ ಆಗಲ್ಲ, ಯಾರ್ಯಾರಿಗೆ ಜಾಕಾಯಿ ಆಗಲ್ಲ, ಈ ರೆಮಿಡಿನ ಟ್ರೈ ಮಾಡಿ. ಇದು ಹೆಂಗೆ ಮಾಡೋದು ಅಂತ ನಾನು ಹೇಳ್ತೀನಿ. ನಂಬರ್ ಒನ್, ಈ ವಿ ಈ ರೆಮಿಡಿ ಮಾಡೋಕ್ಕೆ ಮುಂಚೆ ನಿಮಗೆ ಸ್ವಲ್ಪ ಪೇಷನ್ಸ್ ಇರಬೇಕು. ಯಾಕೆ ಅಂತ ನಾನು ಹೇಳ್ತೀನಿ. ಫಸ್ಟು ನಾನು ಏನೇನು ರೆಡಿ ಮಾಡಿಕೊಂಡೆ ಅಂತ ಫಸ್ಟು ನೋಡ್ಕೊಂಬಂದ್ಬಿಡಿ.
ನಿಮ್ಗೆ ಎಷ್ಟು ಬೇಕೋ ಅಷ್ಟು, ಅಂದರೆ ಒಂದು ಕೈ ಮುಷ್ಟಿಯಷ್ಟು ತುಳಸಿನ ಚೆನ್ನಾಗಿ ತೊಳ್ಕೊಳ್ಳಿ. ನಾನು ಹೇಳೋದು ರಾಮ ತುಳಸಿ ಆದರೂ ಆಗಿರ್ಬೋದು, ಕೃಷ್ಣ ತುಳಸಿ ಆದರೂ ಆಗಿರ್ಬೋದು. ರಾಮ ತುಳಸಿಲೂ ಮಾಡ್ಕೊಳ್ಬೋದು, ಕೃಷ್ಣ ತುಳಸಿಲೂ ಮಾಡ್ಕೊಳ್ಬೋದು ಈ ರೆಮಿಡಿ, ಓಕೆನಾ? ಅದರಲ್ಲೂ ರಾಮ ತುಳಸಿಲಿ ಮಾಡಿದ್ರೆ ಇನ್ನೂ ಎಫೆಕ್ಟಿವ್ ಜಾಸ್ತಿ. ನಿಮಗೆ ಬೇಕಿದ್ದರೆ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ. ಇಲ್ಲಿ ತುಳಸಿನ ತೊಗೊಂಡಿದ್ದೀನಿ. ಇವಾಗ ಸ್ಪಾಟ್ ಪಿಗ್ಮೆಂಟೇಷನ್ ಅಂದರೆ ಕಮ್ಮಿ ಪ್ರಮಾಣ, ಫುಲ್ ಫೇಸ್ ಅಂದರೆ ಜಾಸ್ತಿ ಪ್ರಮಾಣ. ನಾ ಹೇಳಿದ್ದೀನಿ ಏನೇನಕ್ಕೆ ಬೆನಿಫಿಟ್ಸ್ ಅಂತ. ಇದನ್ನು ಎರಡು ರೀತಿ, ಒಂದು ಇದನ್ನು ಚೆನ್ನಾಗಿ ಅರಿತಿದ್ದೀನಿ. ಅರಿಯೋದ್ರಲ್ಲಿ ಇದರದ್ದು ರಸ ಬೇಕು, ಒಂದು ಅರ್ಧ ಚಮಚ ಇನ್ನು ಕಮ್ಮಿ ಇದ್ದರೂ ಸಾಕು ನನಗೆ. ನಿಮಗೆ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಕ್ವಾಂಟಿಟೀಲಿ ತೊಗೊಳ್ಳಿ, ಓಕೆನಾ? ಇದನ್ನು ಚೆನ್ನಾಗಿ ತೊಳೆದು, ಬಿಸಿನೀರಲ್ಲಿ ತೊಳೆದು ಡ್ರೈನ್ ಮಾಡಿ ಒರೆಸಿ ಯೂಸ್ ಮಾಡಬೇಕು. ಫೈನ್. ಆ ನೀರು ಇರಬಾರ್ದು, ಬಿಸಿನೀರಲ್ಲಿ ತೊಳೆದಿರೋ ನೀರು. ಚೆನ್ನಾಗಿ ಜಜ್ಕೊಂಡಿದ್ದೀನಿ. ಇದು ರಸನ ಒಂದು ಕಡೆ ಹಿಂಡ್ಕೊಳ್ತೀನಿ, ಓಕೆನಾ. ಇದನ್ನು ಯಾವುದು ಸ್ಟೋರ್ ಮಾಡಿ ಇಡೋಕ್ಕೆ ಬರೋಲ್ಲ ಫ್ರೆಂಡ್ಸ್, ಆಯಿತಾ. ಆಮೇಲೆ ಫೀಡಿಂಗ್ ಮದರ್ಸ್ ರೆಮಿಡಿ ಇದನ್ನು ಮಾಡಬಾರ್ದು. ಯಾರಿಗೆ ಹೈಪರ್ ಪಿಗ್ಮೆಂಟೇಷನ್ ಪಿಗ್ಮೆಂಟೇಷನ್ ಇದೆಯೋ, ಫುಲ್ ಫೇಸ್ ಪಿಂಪಲ್ಸ್ ಇದೆಯೋ, ಫುಲ್ಲು ಡಾರ್ಕ್ ಸ್ಪಾಟ್ಸ್ ಇದೆಯೋ ಅಂಥವ್ರಿಗೆ ಫೈನ್. ಆಮೇಲೆ ಕ್ಲಿಯರ್ ಸ್ಕಿನ್ ಬೇಕು ಅನ್ನೋರಿಗೆ ಈ ರೆಮಿಡಿ ಇದು. ಇದು ನಾನು ಹೇಳಿದ್ನಲ್ಲ, ಎರಡರಿಂದ ಮೂರು ತೊಟ್ಟು ರಸ ಬಂದರೂ ಸಾಕು ನನಗೆ. ಅದನ್ನು ಇದೇನಿದೆಯಲ್ಲ ಸ್ಕ್ರಬ್ ಥರ ಇದೆಯಲ್ಲ, ಅದನ್ನು ಅಲ್ಲೇ ಇಟ್ಕೊಳ್ತೀನಿ. ನೀವು ಬೇಕಿದ್ರೆ ಈ ತುಳಸಿ ಪೌಡ್ರು ಯೂಸ್ ಮಾಡ್ಬೋದು. ನಿಮ್ಗೆ ಗೊತ್ತಾಗುತ್ತೆ ತುಳಸಿ ಪೌಡ್ರು ಯೂಸ್ ಮಾಡೋಕ್ಕೂ ಫ್ರೆಶ್ಶಾಗಿ ಯೂಸ್ ಮಾಡೋಕ್ಕೂ ಏನು ಡಿಫ್ರೆನ್ಸ್ ಅಂತ. ಈಗ ಅದೇ ತುಳಸಿ ರಸಕ್ಕೆ ನಾನು ಅರ್ಧ ಚಮಚದಷ್ಟು ಆರೆಂಜ್ ಪೀಲ್ ಪೌಡ್ರು ಮತ್ತು ಒಂದು ಅರ್ಧ ಚಮಚದಷ್ಟು ವೈಟ್ ಟರ್ಮರಿಕ್ ವೈಟ್ ಟರ್ಮರಿಕ್ ಮತ್ತು ಹೇಳ್ತಿದ್ದೀನಿ, ಅದು ಪಿಗ್ಮೆಂಟೇಷನ್ಗೆ ರಾಮಬಾಣ, anti inflammatory, anti oxidant, vitamin C ಯಥೇಚ್ಛವಾಗಿದೆ. ಆರೆಂಜಲ್ಲಿ vitamin C, anti accident ಯಥೇಚ್ಛವಾಗಿದೆ. ಇವತ್ತಿನ remedy full anti oxidant, vitamin C ಜಾಸ್ತಿ ಇರೋದು, ಪಿಗ್ಮೆಂಟೇಷನ್ಗೆ ರಾಮಬಾಣ ಈ ಪ್ಯಾಕು ಮತ್ತು ಫ್ರಿಜ್ಜಲ್ಲಿಟ್ಟಿರೋ ಸಿಹಿ ಮೊಸರು. ಈ ಸ್ಕ್ರಬ್ಬು ರೆಡಿ ಇದೆ, ಪ್ಯಾಕು ರೆಡಿ ಇದೆ. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ.
ಯಾಕೆ ಹೇಮಾ ಪೇಷನ್ಸ್ ಇರಬೇಕು ಅಂತ ಹೇಳಿದ್ರಿ ಅಂತ ಕೇಳ್ಬೋದು ನೀವು. ಸೊ ನಿಮ್ಮ ಹತ್ರ ಎಷ್ಟು ಬೇಕೋ ತುಳಸಿ ಜಾಸ್ತಿ ಇದೆ ಜಾಸ್ತಿ ತಗೊಳ್ಳಿ, ಓಕೆನಾ. ನೋಡಿ, ತುಳಸಿ ತಗೊಂಡು ಎರಡು ಭಾಗ ಮಾಡ್ಕೊಳ್ತೀನಿ ಅಥವಾ ಒಂದು ಭಾಗದಲ್ಲಿ. ನೋಡಿ, ನಿಮಗೆಲ್ಲೆಲ್ಲಿ ಸ್ಟಾರ್ಟಿಂಗು ಮುಖಕ್ಕೆ ತೊಳೆದಿರಬೇಕು, ಇದಕ್ಕೆ ಪೇಷನ್ಸ್ ಇರಬೇಕು ಅಂತ ನಾನು ಹೇಳಿದ್ದು. ಇದನ್ನು ಒಂದು ಐದು ನಿಮಿಷ ಉಜ್ಜುತ್ತಾನೇ ಬರಬೇಕು, ಮುಖದ ಮೇಲೆ ಉಜ್ಜುತ್ತಾನೇ ಇರಬೇಕು. ಅದಕ್ಕೆ ಹೇಳಿದ್ದು ಪೇಷನ್ಸ್ ಬೇಕು ಇದಕ್ಕೆ ಅಂತ. ಯಾರ್ಯಾರು ನಲಪಮ್ಮ ಯೂಸ್ ಮಾಡ್ತಿದ್ದೀರೋ ಅವರು ಇದನ್ನು ಟ್ರೈ ಮಾಡ್ಬೋದು. ಇದೊಂದೇ ನಿಮಗೆ ಚಾಲೆಂಜ್ ಮಾಡಿ ಹೇಳ್ತೀನಿ, ಎಲ್ಲೆಲ್ಲಿ ನಿಮಗೆ ಬ್ಲಿಮಿಷಸ್ಸು, ಪಿಂಪಲ್ಸು ಪಿಂಪಲ್ಸ್ ಇರೋರು ಹಾಕ್ಕೊಳ್ಬೋದು. ಚೆನ್ನಾಗಿ ಮಸ ಇದಕ್ಕೇನು ಹಾಕಿಲ್ಲ, ನೋಡಿದ್ರಲ್ಲ, ನಾನು ಬರೀ ಅದನ್ನು ಕುಟ್ಟಿ ಪುಡಿ ಮಾಡ್ಕೊಂಡಿದ್ದೀನಿ ಅಷ್ಟೇ. ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ. ನಿಮ್ಗೆ ಅದು ಒಟ್ಟೊಟ್ಟಾಗಿ ಸುಲ್ಕೊಂಡು ಬರೋಂಗಿರುತ್ತೆ ಅದು. ಓಕೆನಾ? ನೋಡಿ, ಈಗ ಫುಲ್ ಅದನ್ನು ಮಸಾಜ್ ಮಾಡಿ ತೆಗ್ದಿದ್ದೀವಿ ಅಲ್ವಾ, ಒಂಚೂರಿಲ್ಲ ಮುಖದ ಮೇಲೆ. ಈಗ ನಾನು ಮಾಡಿದ ಪ್ಯಾಕ್ ನೋಡಿದ್ರಿ ಅಲ್ವಾ, ಅದಕ್ಕೆ ನಾನು ತುಳಸಿ ರಸನೂ ಹಾಕಿದ್ದೀನಿ. ಫೈನ್. ತುಳಸಿ ರಸಕ್ಕೆ ಈ ಪ್ಯಾಕಲ್ಲಿ ನಾನು ಯೂಸ್ ಮಾಡಿರೋದು ವೈಟ್ ಟರ್ಮರಿಕ್. ವೈಟ್ ಟರ್ಮರಿಕ್ಕು ಪಿಗ್ಮೆಂಟೇಷನ್ಗೆ ಹೋಗಾಡ್ಸೋಕ್ಕೆ ರಾಮಬಾಣ. Orange peel powder skin whitening ಮಾಡುತ್ತೆ. ಓಕೆ, ಸೊ ಇದು ಸುಮಾರು ಒಂದು ಎಂಟು ನಿಮಿಷ ಆಗಲಿ. ಓಕೆ, ಆಮೇಲೆ ನಾನು ನಿಮ್ಮ ಜೊತೆ ಸಿಗ್ತೀನಿ. ಫ್ರೆಂಡ್ಸ್, ಇದು ಸುಮಾರು ಒಂದು ಎಂಟು ನಿಮಿಷ ಆಗಿದೆ. ಈಗ ನಾನು ರಿಮೂವ್ ಮಾಡ್ತಾಯಿದ್ದೀನಿ. ನೋಡಿ, ಕ್ಲಾರಿಟಿ ಆಫ್ ಸ್ಕಿನ್ನು. ಸೊ ಎಲ್ಲರ ಮನೇಲೂ ತುಳಸಿ ಇದೆ ಅಲ್ವಾ, ಸೊ ಕಣ್ಣು ಮುಚ್ಕೊಂಡು ಟ್ರೈ ಮಾಡಿ. ಅಕಸ್ಮಾತ್ ನಿಮ್ಮ ಹತ್ರ ವೈಟ್ ಟರ್ಮರಿಕ್ ಏನೂ ಇಲ್ಲ ಅಂತಂದರೆ ಬರೀ ತುಳಸಿನ ನಾನು ಹೇಳಿದ್ನಲ್ಲ ರಬ್ ಮಾಡೋದು, ರಬ್ ಮಾಡಿ ಚೆನ್ನಾಗಿ ಮಸಾಜ್ ಮಾಡಿ. ನಿಮ್ಗೇನಾದ್ರು ಇರಿಟೇಷನ್ ಆಯಿತು ಅಂದರೆ ಬಿಟ್ಬಿಡಿ, ಅದು ನಿಮ್ಗೆ ಆಗಲ್ಲ ಅಂತ ಅಷ್ಟೆ. ಯೂಶ್ವಲಿ ಆಗಲ್ಲ ರೀ, ನೂರಕ್ಕೆ ನೂರು ಆಗಲ್ಲ, ಬಟ್ ಎಲ್ಲೋ ಒಂದು ಪರ್ಸೆಂಟ್ ಜನಕ್ಕೆ ಆದರೆ ಕ್ಲಾರಿಟಿ ಆಫ್ ಸ್ಕಿನ್ ನೋಡಿ, ಕ್ಲಾರಿಟಿ ಆಫ್ ಸ್ಕಿನ್ ನೋಡಿ ಯಾವ ರೀತಿ ಇದೆ ಅಂತ. ಸೊ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅನ್ನೋದಕ್ಕಿಂತ ಮುಂಚೆ ನೀವು ಇದನ್ನು ಟ್ರೈ ಮಾಡಿ ಆಯಿತಾ. ಎಲ್ಲರ ಮನೇಲೂ ತುಳಸಿ ಇದ್ದೇ ಇದೆ ಅಲ್ವಾ, ಸೊ ಕಣ್ಣು ಮುಚ್ಕೊಂಡು ಟ್ರೈ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ಲಾ. ಇನ್ನೇನಾದ್ರು ನಿಮಗೆ ಕ್ಯೂರೀಸು ಡೌಟ್ಸ್ ಇದ್ದರೆ let me no ಅಂತ ಹೇಳ್ತಾ thank you for watching. ಹೋಗಬಲ್ಲ. ಅಕಸ್ಮಾತ್ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ಗೆ ಆಲ್ ಅಂತ ಕೊಡಿ. ನನ್ನ ಚಾನಲ್ಗೆ ಸ್ವಲ್ಪ ಹೈಪ್ ಮಾಡಿ ಅಂತ ಹೇಳ್ತಾ ಹೋಗಬಲ್ಲ.